ಆ? ಕುಲಗುರು ರೇವಣ ಸಿದ್ಧ. ಕುರುಬರು ಕೂಗಿದ್ರೆ ಕೈಲಾಸ ಕೇಳಬೇಕು, ಹಂಗೆ ಕೇಳಬೇಕು. ಹೇಳಿ, ಕುಲಗುರು ರೇವಣ ಸಿದ್ಧ, ಕುಲದೈವ ಬೀರಲಿಂಗ, 7 ಕೋಟಿ ಮೈಲಾರಲಿಂಗ, ಸಿದ್ಧರಲ್ಲಿ ಅಮೋಘ ಸಿದ್ಧ, ಧರ್ಮದಲ್ಲಿ ಇಟಗಿ ಭೀಮಾಂಬಿಕೆ, ಶರಣೆಯಲ್ಲಿ ಸಜ್ಜಲಗುಡ್ಡದ ಶರಣಮ್ಮ, ರಾಜರಲ್ಲಿ ಅಕ್ಕಬುಕ್ಕರು, ರಾಣಿಯಲ್ಲಿ ಅಹಲ್ಯಾಬಾಯಿ ಹೋಳ್ಕರ್, ಕ್ರಾಂತಿಯಲ್ಲಿ ಸಂಗೊಳ್ಳಿ ರಾಯಣ್ಣ, ಶಾಂತಿಯಲ್ಲಿ ಸಾಮ್ರಾಟ್ ಅಶೋಕ್, ಮಹಾತ್ಮರಲ್ಲಿ ಬಾಳು ಮಾಮ, ಲಡ್ಡು ಮುತ್ಯ, ಬೊಮ್ಮಗೊಂಡ, ಭಕ್ತಿಯಲ್ಲಿ ಕನಕದಾಸ, ಯುಕ್ತಿಯಲ್ಲಿ ಕಾಳಿದಾಸ, ಮುಕ್ತಿದಾತ ಬೊಮ್ಮಗೊಂಡನ ಇವರೆಲ್ಲರ ವಂಶದ ಕುರುಬರು ನಾವು. ಇವರೆಲ್ಲರ ವಂಶದ ಕುರುಬರು ನಾವು.